ತಾಯಿ ಪಿಂಚಣಿ ಹಣಕ್ಕಾಗಿ ಮೂವರು ಸಹೋದರರ ನಡುವೆ ನಡೆದ ಗಲಾಟೆಯಲ್ಲಿ ಸಹೋದರನೋರ್ವ ಕೊಲೆಯಲ್ಲಿ ಅಂತ್ಯವಾಗಿರುವ ಘಟನೆ chickaballpur ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಮೇಳ್ಯ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಹನುಮಂತರಾಯಪ್ಪ ಬೆಸ್ಕಾಂ ನೌಕರನಾಗಿದ್ದು, ಈತನ ಸಾವಿನ ನಂತರ ಪಿಂಚಣಿ ಹಣ ಆತನ ಪತ್ನಿ ವೃದ್ಧೆಗೆ ಬರುತ್ತಿತ್ತು. ತಾಯಿಗೆ ಬರುತ್ತಿದ್ದ ಪಿಂಚಣಿ ಹಣಕ್ಕಾಗಿ ಮೂವರು ಗಂಡು ಮಕ್ಕಳಾದ ನರಸಿಂಹಮೂರ್ತಿ, ರಾಮಂಜಿ ಹಾಗೂ ಗಂಗಾಧರ್ ನಡುವೆ ಕುಡಿದ ಅಮಲಿನಲ್ಲಿ ಗಲಾಟೆಯಾಗಿದೆ. ಗಲಾಟೆ ವೇಳೆ ಎರಡನೇ ಮಗ ನರಸಿಂಹಮೂರ್ತಿ ಮೇಲೆ ಅವರ ಅಣ್ಣನಾದ ಗಂಗಾಧರ್ ಹಾಗೂ ತಮ್ಮ ರಾಮಾಂಜಿ ಸೇರಿಕೊಂಡು ದೊಣ್ಣೆಯಿಂದ ಹೊಡೆದು ಹಲ್ಲೆ ನಡೆಸಿದ್ದಾರೆ. ಹಲ್ಲೆಯಿಂದ ಗಂಭೀರವಾಗಿ ಗಾಯಗೊಂಡಿದ್ದ ನರಸಿಂಹಮೂರ್ತಿ ಸ್ಥಳದಲ್ಲಿ ಸಾವನ್ನಪ್ಪಿದ್ದಾನೆ. ಗೌರಿಬಿದನೂರು ಗ್ರಾಮಾಂತರ ಠಾಣೆ ಪೊಲೀಸರು ಗಂಗಾಧರ್ ಹಾಗೂ ರಾಮಾಂಜಿಯನ್ನ ಬಂಧಿಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ.
ಓಕೆ, ಇಲ್ಲಿ ಕಾಣ್ತಾ ಇದೆಯಾ? ಬ್ಲಡ್ಡೆಲ್ಲ
ಬ್ಲಡ್ ಕಾಣುತ್ತೆ.
ಅಲ್ಲ.
ಹಾಂ,
ಸೊ ಇಲ್ಲ, ಇನ್ನೊಬ್ರು ಪಂಚ ಬನ್ನಿ ನೋಡುವಿ. ನೀವೇ ನಿಮ್ಮನ್ನು ನೋಡೋಕೆ ಕರ್ಕೊಂಬಂದಿರ ನಾವು
ಬ್ಲಡ್ ಕಾಣಿಸ್ತಾ ಇದೆ ನೋಡಪ್ಪ.
ಅಲ್ವಾ? ಏನಕ್ಕಪ್ಪ, ಏನಕ್ಕೆ ಉಪಯೋಗಿಸಿದ್ರಿ ಇದನ್ನ?
ಏನಿಲ್ಲ ಸರ್.
ಇದು ಏನಕ್ಕಪ್ಪ ಇಲ್ಲಿ ಯಾಕೆ ತಂದು ತೋರಿಸ್ತಾ ಇದೆಯಾ ನಮ್ಗೆ ಇದನ್ನ?
ಇಲ್ಲೇ ಪಾರ ಕೊಟ್ಟು ಪಾರ
ಏನ್ ಪಾರೇಸಿ?
ಕೆಟ್ಟ. ಇಲ್ಲ.
ವಿಸ ಕೊಟ್ಟೋದಾ?
ಏನ್ ಮಾಡಿ
ಕೊಟ್ಟಿದ್ದು ಮನೆ.
ఎవరికి ఎవరికి కొట్టింది? ఎవరికి?
ಮನೆಗೆ.
ನಿಮ್ಮ అన్నయ్యకే.
ಹಾಂ, ಮೂರ್ತಿ.
ఏం పేరు వాడిది? మూర్తి.
ಹ್ಞೂ.
ఎందుకు కొట్టారు?
ಈಗ ತಾಗಿಂದ నేను తాగింది ಗಲಾಟೆ ಅయింది ಸರ್. ಹಾಂ.
ಆಯ್ತು, ತಗೊಳ್ಳಿ ಜಗದೀಶ್.
ಹಾಂ.
ನಮಸ್ಕಾರ. ನಮ್ಮ chickaballpur ಡಿಸ್ಟಿಕ್ ಗೌರಿಬಿದನೂರು ರೂರಲ್ ಲಿಮಿಟ್ಸಲ್ಲಿ ಒಂದು ಮೇಲಿಯಾ ಊರಿದೆ, ಹಳ್ಳಿ. ಹಳ್ಳಿಯಲ್ಲಿ ನಿನ್ನೆ ರಾತ್ರಿ ಟೈಮಲ್ಲಿ ಒಂದು ಮರ್ಡರ್ ಕೇಸ್ ರಿಪೋರ್ಟ್ ಆಗಿದೆ ನಮಗೆ. ನಮ್ಮ ಮಾಹಿತಿ ಪ್ರಕಾರ ವಿಕ್ಟಿಮ್ ಯಾರ್ದು ಡೆತ್ ಆಗಿದೆ ಅವರ ಹೆಸರು Narasimhamurthy, son of Hanumantharayappa. Around 40 years age ಇದೆ ಅವರದು. ಕೂಲಿಯಾಗಿ ಕೆಲಸ ಮಾಡ್ತಾರೆ. ಅವ್ರದ್ದು ಅಕ್ಯೂಸ್ಡ್ ಯಾರು ಇದ್ದಾರೆ ಈ ಕೇಸಲ್ಲಿ, ಅವರದು ಸ್ವಂತ ಬ್ರದರ್ಸ್, ಓನ್ ಬ್ರದರ್ಸ್ ಇಬ್ಬರು ಜನ, ರಾಮಾಂಜಿ ಅರೌಂಡ್ 39 ಇಯರ್ಸ್, ಮತ್ತು ಗಂಗಾಧರಪ್ಪ ಅರೌಂಡ್ 36 ಇಯರ್ಸ್. ಈ ಇಬ್ಬರು ಜನ ಕೂಡ ಕೂಲಿ ಕೆಲಸ ಮಾಡ್ತಾ ಇದ್ದಾರೆ. ಬೇಸಿಕ್ಲಿ ಮೂರು ಜನದ್ದು ವಾಸ, ಎಲ್ಲರದು ಜೊತೆಗೆ ವಾಸ ಇದೆ ಒಂದೇ ಮನೆಯಲ್ಲಿ, ಮೇಲ್ಯ ವಿಲೇಜಲ್ಲಿ. ಆ ಟೈಮ್ಗೆ ಈ ಮೂರು ಜನದ್ದು ಮದುವೆ ಕೂಡ ಆಗಿದೆ. ಬಟ್ ಸಿನ್ಸ್ ಇವರು ರೆಗ್ಯುಲರ್ ಆಗಿ ಕುಡಿತಾ ಇದ್ದಾರೆ, ಆಲ್ಕೋಹಾಲ್ದು ಜಾಸ್ತಿ ಸಮಸ್ಯೆ ಇದೆ ಇವರದು. ಈ ಕಾರಣ ಬಗ್ಗೆ ಇವರದು ಫ್ಯಾಮ್ಲಿ ವಗೇರ ಎಲ್ಲ ಬಿಟ್ಟು ಹೋಗಿದ್ದಾರೆ. ಹೆಂಡತಿ ಮತ್ತು ಮಕ್ಕಳು ವಗೇರದು ಜೊತೆಗೆ ವಾಸ ಇಲ್ಲ. ಸೊ ಈ ಮೂರು ಜನ ಬ್ರದರ್ಸ್ ಓನ್ಲಿ ಅಲ್ಲಿ ಆ ಮನೆಯಲ್ಲಿ ಇದ್ದಾರೆ. ಮತ್ತು ರೆಗ್ಯುಲರ್ ಆಗಿ ಕುಡಿತಾ ಇದ್ದಾರೆ ಪ್ರತಿದಿನ. ಅಕ್ಕಪಕ್ಕದವರು ಕೂಡ ಹೇಳ್ತಾ ಇದ್ದಾರೆ ಕಿ ರೆಗ್ಯುಲರ್ ಆಗಿ ಕುಡಿದು ಗಲಾಟೆ ಮಾಡ್ತಾ ಇದ್ದಾರೆ. ಸೊ ನಿನ್ನೆ ಕೂಡ ಇವರು ಮೂರು ಜನ ಕುಡಿದು ಆಮೇಲೆ ಇವರದು ಗಲಾಟೆ ಸ್ಟಾರ್ಟ್ ಆಯಿತು. ಸೊ ದೊಡ್ಡದವರು ಯಾರು ಇದ್ದಾರೆ, ನಮ್ಮ ವಿಕ್ಟಿಮ್ ನರಸಿಂಹಮೂರ್ತಿ ಅವರಿಗೆ ಇಬ್ಬರು ಜನ ರಾಮಾಂಜಿ ಮತ್ತು ಗಂಗಾಧರಪ್ಪ, ತಮ್ಮ ಅವರದು ಇಬ್ಬರು ಜನ ಹೊಡೆದಿದ್ದಾರೆ. ಮತ್ತು ಒಂದು ವುಡನ್ ಸ್ಟಿಕ್ಕಿಂದ ಅವರಿಗೆ ಹೊಡೆದಿದ್ದಾರೆ. ಅವರಿಗೆ ತಲೆ ಮೇಲೆ ಮತ್ತು ಬಾಡಿ ಪಾರ್ಟ್ಸ್ ಇದು ಥಾಯಿ ಮೇಲೆ ಬೇರೆ ಬೇರೆ ಜಾಗ ಇಂಜರಿ ಆಯಿತು. ಆಮೇಲೆ ಕಂಟ್ಯೂಷನ್ ಇಂಜರಿ ಆಗಿದೆ. ಆಮೇಲೆ ಅವರಿಗೆ ಹಾಸ್ಪಿಟಲ್ ಕರ್ಕೊಂಡು ಹೋಗಿದ್ದಾರೆ. ಹಾಸ್ಪಿಟಲಲ್ಲಿ ಅವ್ರದ್ದು ಡೆತ್ ಡಿಕ್ಲೇರ್ ಮಾಡಿದ್ದಾರೆ, ಸರ್ವೈವ್ ಮಾಡಲ್ಲ ಅವರು. ಸೊ ಈ ಕೇಸಲ್ಲಿ ನಾವು ಮರ್ಡರ್ ಕೇಸ್ ರಿಜಿಸ್ಟರ್ ಮಾಡಿ ಇಬ್ಬರು ಜನ ಆರೋಪಿ ರಾಮಾಂಜಿ ಮತ್ತು ಗಂಗಾಧರಪ್ಪಗೆ ಅರೆಸ್ಟ್ ಮಾಡಿದ್ದೀವಿ.